ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಅಬ್ಸರ್ವ್ ಮಾಡಿರ್ತೀರಿ ಅಂದ್ಕೊಳ್ತೀನಿ. ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಮತ್ತೊಮ್ಮೆ ಡಿಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳೇನಿರ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಕೆಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಸುದ್ದಿಗಳ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಇಲ್ಲಿ ಇವತ್ತಿನ ನಮ್ಮ ನಿಫ್ಟಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನೂರ ಎಪ್ಪತ್ನಾಲ್ಕು ಪಾಯಿಂಟ್ಸ್ ಅಥವಾ zero point seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಪಾಸಿಟಿವ್ ಅಲ್ಲಿ ಇತ್ತು. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಟ್ರೆಂಡ್ ಪಾಸಿಟಿವ್ ಇತ್ತು, ಬಟ್ ಒಂದು ನೆಗೆಟಿವ್ ಕೂಡ ಇತ್ತು. ಅದೇನಂತಂದ್ರೆ ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್ ನೆಗೆಟಿವ್ ಇತ್ತು. ಹಾಗಾಗಿ ಕ್ಲೋಸಿಂಗ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ ಅಂತ ಕೂಡ ಮೆನ್ಷನ್ ಮಾಡಿದ್ದೆ. ಫೈನಲಿ ನೋಡಬಹುದು, ಓಪನಿಂಗ್ ಅಂತೂ ಅಪ್ಪಲ್ ಆಯ್ತು, ನಂತರ ಡೌನ್ ಆಯ್ತು, ಮತ್ತೆ ಒಂದಷ್ಟು ಇಲ್ಲಿ ಪುಲ್ ಬ್ಯಾಕ್ ಕೂಡ ಮಾಡಿ ಪಾಸಿಟಿವ್ ಕೂಡ ಬಂತು. ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದು ಓವರ್ ಆಲ್ ನೂರ ಎಪ್ಪತ್ನಾಲ್ಕು ಪಾಯಿಂಟ್ಸ್ ಡೌನ್ ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮತ್ತೆ ಇಪ್ಪತ್ನಾಲ್ಕೂವರೆ ಸಾವಿರ ರೇಂಜ್ ಗೆ ಬಂದು ನಿಂತಿದೆ ನಿಫ್ಟಿ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಆರ್ನೂರ ಮೂವತ್ತಾರು ಪಾಯಿಂಟ್ಸ್ ಅಥವಾ zero point seven eight percent down fall ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇಲ್ಲೂ ಕೂಡ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು ನೋಡಬಹುದು, ಎಪ್ಪತ್ತೊಂದು ಸಾವಿರದ ನಾನೂರ ತೊಂಬತ್ತೆರಡು. ನಿನ್ನೆ ಕ್ಲೋಸಿಂಗ್ ನೋಡಬಹುದು ಮುನ್ನೂರ ಎಪ್ಪತ್ಮೂರು. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ಆನಂತರ ಡೌನ್ ಆಗಿ ಮತ್ತೆ ರಿಕವರ್ ಆಗಿ ಮತ್ತೆ ಡೌನ್ ಫಾಲ್ ಕಂಟಿನ್ಯೂ ಆಯ್ತು. ಓವರ್ ಆಲ್ ಎರಡು ಕಡೆ ಡೀಸೆಂಟ್ ಡೌನ್ ಫಾಲ್ ಇವತ್ತು ಬಂದಿದೆ. ಏನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point five five percent negative performance ಇದೆ. ನಿನ್ನೆ ನಿಫ್ಟಿಯಲ್ಲಿ ಸ್ವಲ್ಪ ಡೌನ್ ಫಾಲ್ ಬಂದರೂ ಕೂಡ ನೆಕ್ಸ್ಟ್ ಫಿಫ್ಟಿನಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಇವತ್ತು more than half percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ zero point six eight percent down ಇದೆ, two hundred zero point six four percent down ಇದೆ, five hundred zero point five four percent down ಇದೆ. ಎಲ್ಲ ಕಡೆ more than half percent down fall ಬಂದಿದೆ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಕೂಡ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು zero point three eight percent down ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point four five percent down ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ zero point three six percent down ಇದೆ. ಕಂಪೇರ್ ಟು ಲಾರ್ಜ್ ಕ್ಯಾಪ್ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಅನ್ನು ಕಂಡಿದೆ ಅಂತ ಹೇಳ್ಬೋದು ಮಿಡ್ ಕ್ಯಾಪ್. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point one percent positive performance ಇದೆ. Small cap fifty zero point one percent positive ಇದೆ. Small cap two fifty zero point one percent positive ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಬರಲಿಲ್ಲ. ಹಂಗ್ ನೋಡಿದ್ರೆ zero point one percent positive performance ಬಂದಿದೆ. ಲಾರ್ಜ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಬಂದ್ರು ಕೂಡ ಅದರ ಇಂಪ್ಯಾಕ್ಟ್ ಏನು ಸ್ಮಾಲ್ ಕ್ಯಾಪ್ ಮೇಲೆ ಬಿದ್ದಿಲ್ಲ. ಸ್ಮಾಲ್ ಕ್ಯಾಪ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಸ್ವಲ್ಪ ಮಟ್ಟಿಗೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಇಂಡೆಕ್ಸ್ ಅಲ್ಲಿ ನೋಡಬಹುದು zero point two eight percent down fall ಇದೆ. ಮೈಕ್ರೋ ಕ್ಯಾಪ್ ಕೂಡ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು zero point five four percent down fall ಇದೆ. ಹಾಗೆ financial services zero point seven three percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Auto zero point two five percent down ಆಗಿದೆ. ಹಾಗೆ F M C G zero point four nine percent down ಆಗಿದೆ. I T zero point six seven percent down ಆಗಿದೆ. ನಿನ್ನೆ ಕೂಡ I T sector ಅಲ್ಲಿ ಇದೇ ರೀತಿಯ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿತ್ತು.
ಆ ಡೌನ್ ಫಾಲ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಮೀಡಿಯಾದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಮೆಟಲ್ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ನಿನ್ನೆ ಮೆಟಲ್ ಅಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಪ್ರಮಾಣದ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು. ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಫಾರ್ಮಾದಲ್ಲಿ zero point one nine percent down ಇದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ನಿನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು more than half percent down ಆಗಿದೆ. Private banks more than one percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತವೆ. ಸ್ವಲ್ಪ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಪ್ರೆಷರ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ರಿಯಾಲ್ಟಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. One point two percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Health care zero point three two percent down ಆಗಿದೆ. Consumer durable zero point seven percent down ಇದೆ. Nifty oil and gas zero point seven seven percent down ಇದೆ. ಓವರ್ ಆಲ್ ಕೆಲವೇ ಕೆಲವು ಸೆಕ್ಟರ್ಸ್ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು. ಅದರಲ್ಲಿ ರಿಯಾಲ್ಟಿ ಔಟ್ ಪರ್ಫಾರ್ಮ್ ಅನ್ನ ಮಾಡಿದೆ. ಇವತ್ತು ಮೋರ್ ದನ್ ಒನ್ ಪರ್ಸೆಂಟ್ ರ್ಯಾಲಿಯನ್ನ ಕೊಟ್ಟಿದೆ. ಮೀಡಿಯಾ ಪಾಸಿಟಿವ್ ಇದೆ. ಇನ್ನೆಲ್ಲ ಸೆಕ್ಟೋರಲ್ ಇಂಡೈಸಸ್ ಗಳು ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದರಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಅಂತಂದ್ರೆ ಅದು ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಇದೆ, one point one seven percent down. ನಂತರ ಆಯಿಲ್ ಅಂಡ್ ಗ್ಯಾಸ್ ಕೂಡ zero point seven seven percent down ಆಗಿದೆ. ಓವರ್ ಆಲ್ ಎಲ್ಲ ಕಡೆ ಡೀಸೆಂಟ್ ಕರೆಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ನಮ್ಮ ಮಾರ್ಕೆಟ್ ಅಲ್ಲಿ. ಕೆಲವೇ ಕೆಲವು ಸೆಕ್ಟರ್ಸ್, ಅದರಲ್ಲೂ ಎರಡೇ ಸೆಕ್ಟರ್ ಸ್ವಲ್ಪ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡುದು ಇವತ್ತು ಅಂತ ನೋಡಿದ್ರೆ, ಎಸ್ಪೆಷಲಿ ನೋಡಬಹುದು, ಯುರೋಪಿಯನ್ ಮಾರ್ಕೆಟ್ ಗಳ ಕಡೆ ಬಂದ್ರೆ ಇಲ್ಲೇನಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲ ಅಥವಾ ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಇಲ್ಲ. ನಾರ್ಮಲ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಎಲ್ಲೂ ಕೂಡ ಬಿಗ್ ರಿಯಾಕ್ಷನ್ ಇಲ್ಲ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಡೌನ್ ಫಾಲ್ ಅಥವಾ ಸ್ವಲ್ಪ ಪಾಸಿಟಿವ್ ಪರ್ಫಾರ್ಮೆನ್ಸ್ ಈ ರೀತಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಯುರೋಪಿಯನ್ ಮಾರ್ಕೆಟ್ ಗಳಲ್ಲಿ. ಇನ್ನು ರಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಇವತ್ತು ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳ ಕಡೆ ಬಂದ್ರೆ ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಬಂದಿದೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ. ಎಸ್ಪೆಷಲಿ ಚೈನೀಸ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಂದ್ರೆ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೇ ನೋಡಬಹುದು, zero point four, zero point one, zero point four ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ದೊಡ್ಡ ಮಟ್ಟದ ರ್ಯಾಲಿ ಏನಿಲ್ಲ. ಹ್ಯಾಂಗ್ಸೆಂಗ್ ಅಲ್ಲಿ ಮಾತ್ರ ಒಂದೂವರೆ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ತೈವಾನ್ ವೇಟೆಡ್ ಒಂದೂವರೆ ಪರ್ಸೆಂಟ್ ಡೌನ್ ಆಗಿದೆ. ಇದರಲ್ಲಿ ಯುರೋಪಿಯನ್ ಮಾರ್ಕೆಟ್ಸ್ ಗೆ ಹೋಲಿಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ Asian markets. But Indian market ಅಂತ ಇವತ್ತು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿಕ್ಕೈ ಫ್ಲಾಟ್ ಇದೆ ನೋಡಬಹುದು ಇವತ್ತು. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ದೊಡ್ಡ ಪಾಸಿಟಿವ್ ಟ್ರೆಂಡ್ ಇಲ್ಲ ಅಥವಾ ನೆಗೆಟಿವ್ ಟ್ರೆಂಡ್ ಕೂಡ ಇಲ್ಲ. ಹಾಗಾದ್ರೆ ಇನ್ನು ಯಾವೆಲ್ಲ ವಿಷಯಗಳು ಮಾರ್ಕೆಟ್ ನ ಡೌನ್ ಫಾಲ್ ಕಡೆ ತಿರುಗಿಸಿದ್ವು ಅಂತ ನೋಡೋದಾದ್ರೆ, ಎಸ್ಪೆಷಲಿ ಜಿಯೋ ಪೊಲಿಟಿಕಲ್ ಅನ್ಸರ್ಟನಿಟೀಸ್. ನಿನ್ನೆ ಒಂದು ಸುದ್ದಿಯನ್ನ ನೋಡಿದ್ವಿ ನಾವು, ನಿನ್ನೆ ಅಲ್ಲ, ಮಾರ್ನಿಂಗ್ ವಿಡಿಯೋದಲ್ಲಿ, ಸಾರಿ. ಯು ಕೆ ನ್ಯೂಕ್ಲಿಯರ್ ಒತ್ತೊಯ್ಯಬಲ್ಲಂತ ಜೆಟ್ ನ ಕೇಳ್ತಿದೆ. ಅಂದ್ರೆ ಇದೇನ್ ತೋರಿಸುತ್ತೆ ಅಂದ್ರೆ ಸ್ವಲ್ಪ ಅನ್ಸರ್ಟನಿಟಿಯನ್ನ ತೋರಿಸುತ್ತೆ ಯುರೋಪ್ ಅಲ್ಲೂ ಕೂಡ. ಜೊತೆಗೆ ಈಗಾಗಲೇ ರಷ್ಯಾ ಯುಕ್ರೇನ್ ಕಾನ್ಫ್ಲಿಕ್ಟ್ ಅಂತೂ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅವ್ರು ಅಟ್ಯಾಕ್ ಮಾಡಿದ್ರು ಅಂತ ಇವರು, ಇವರು ಅಟ್ಯಾಕ್ ಮಾಡಿದ್ರು ಅಂತ ಅವರು ಅಟ್ಯಾಕ್ ಮಾಡ್ತಾ ಇದ್ರೆ, ಸೈಡ್ ಲೈನ್ಸ್ ಅಲ್ಲಿ ಮಾತುಕತೆಗಳು ನಡೆಯುತ್ತೆ ಅಂತಾರೆ. ಬಟ್ ಒಬ್ಬರ ಮೇಲೆ ಒಬ್ರು ಅಟ್ಯಾಕ್ ಮಾಡ್ಕೊಳ್ತಾ ಇದ್ರೆ ಮಾತುಕತೆಗಳು ಸಕ್ಸಸ್ ಆಗುತ್ತಾ? ಇವೆಲ್ಲವೂ ಕೂಡ ಅನ್ಸರ್ಟನಿಟೀಸ್ ಅನ್ನ ತೋರಿಸ್ತಾ ಇದೆ. ಮಾರ್ಕೆಟ್ಗೆ ಒಂದು ಕ್ಲಿಯರ್ ಹಾದಿ ಕಾಣ್ತಾ ಇಲ್ಲ, ಎಲ್ಲಾನು ಕೂಡ ಅನ್ಸರ್ಟನಿಟೀಸ್. ಜೊತೆಗೆ ಯು ಎಸ್ ಟ್ಯಾರಿಫ್ಸ್, ಇಲ್ಲೂ ಕೂಡ ಯಾವುದೇ ರೀತಿಯ ಒಳ್ಳೆಯ ಔಟ್ಕಮ್ ಬರ್ತಾ ಇಲ್ಲ. ಎಸ್ಪೆಷಲಿ ಒಂದಿನ ಒಳ್ಳೆ ಅಪ್ಡೇಟ್ ಅನ್ನ ಕೊಡ್ತಾರೆ ಟ್ರಂಪ್ ಅಣ್ಣ, ನೆಕ್ಸ್ಟ್ ಡೇ ಬಂದು ಅದಕ್ಕೆ ಉಲ್ಟಾ ಮಾತಾಡ್ತಾರೆ. ಇವೆಲ್ಲವೂ ಕೂಡ ಹೆವಿ ಅನ್ಸರ್ಟೈನ್ ಕಂಡೀಷನ್ ಅನ್ನು ಸೃಷ್ಟಿ ಮಾಡ್ತಾ ಇದೆ ಮಾರ್ಕೆಟ್ಸ್ ಅಲ್ಲಿ. ಸ್ವಲ್ಪ ಅಲ್ಲ, ಹೆವಿ ಅನ್ಸರ್ಟನಿಟಿಯನ್ನ ಬಿಲ್ಡ್ ಮಾಡ್ತಾ ಇದೆ. ಹಾಗಾಗಿ ಮಾರ್ಕೆಟ್ ಕಾಶಿಯಸ್ ಆಗಿ ಮೂವ್ ಆಗ್ತಿದೆ ಅಂತ ಹೇಳ್ಬೋದು. ಇವೆಲ್ಲದರ ಜೊತೆಗೆ ಬೆಂಕಿಗೆ ಪೆಟ್ರೋಲ್ ಸುರಿಯೋ ಹಾಗೆ ಇಲ್ಲೂ ಕೂಡ ಒಂದಷ್ಟು ಪಾಸಿಟಿವ್ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. Sixty to sixty three range ಅಲ್ಲಿ ಇದ್ದಂತ crude sixty four sixty five range ಗೆ ಬಂದಿದೆ. ಇದು ಕೂಡ ಒಂದಷ್ಟು ನೆಗೆಟಿವಿಟಿಯನ್ನ ಹೆಚ್ಚು ಮಾಡ್ತಿದೆ ಅಂತ ಹೇಳ್ಬೋದು. ಜೊತೆಗೆ ಇನ್ನು ಡಾಲರ್ ಎದುರುಗಡೆ ನಮ್ಮ ರೂಪಿ ಅಂತೂ ವೀಕ್ನೆಸ್ ಕಂಟಿನ್ಯೂ ಆಗ್ತಾ ಇದೆ ನೋಡ್ಬೋದು. ನಿನ್ನೆ ಇವತ್ತು ಕೂಡ ಆ ವೀಕ್ನೆಸ್ ಕಂಟಿನ್ಯೂ ಆಗಿದೆ, eighty five point five nine ಹೋಗಿದೆ. ಜೊತೆಗೆ ಎಸ್ಪೆಷಲಿ ಎಫ್ ಐ ಎಸ್ ನಿನ್ನೆ ಒಂದಷ್ಟು ಸೆಲ್ಲಿಂಗ್ ಅನ್ನು ಕೂಡ ಮಾಡಿದ್ರು. ಇವೆಲ್ಲವೂ ಕೂಡ ಎಲ್ಲೂ ಪಾಸಿಟಿವ್ ಮೊಮೆಂಟಮ್ ಅನ್ನ ತರುವಂತ ಸುದ್ದಿಗಳೇ ಬರ್ತಾ ಇಲ್ಲ ಸದ್ಯದ ಮಟ್ಟಿಗೆ. ಹಾಗೆ ಬಹುಶಃ ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಮ್ಮ ಮಾರ್ಕೆಟ್ ಸ್ವಲ್ಪ ದಿನಗಳ ಮಟ್ಟಿಗೆ ಇದೇ ರೀತಿ ಕನ್ಸಾಲಿಡೇಟ್ ಆಗ್ಬೋದೇನೋ ಅನ್ನೋ ಲಕ್ಷಣವನ್ನು ತೋರಿಸ್ತಾ ಇದೆ. ಈ ಕಡೆಗೆ ಸ್ಟ್ರಾಂಗ್ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ, ಆ ಕಡೆ ಸ್ಟ್ರಾಂಗ್ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಒಂದಿನ ಸ್ವಲ್ಪ ಅಪ್ ಆದ್ರೆ ಇನ್ನೊಂದಿನ ಸ್ವಲ್ಪ ಡೌನ್ ಆಗುತ್ತೆ, ಹಾಗೆ ಇನ್ನೊಂದಿನ ಫ್ಲಾಟ್ ಆಗಿರುತ್ತೆ. ಈ ರೀತಿ ಪರ್ಫಾರ್ಮೆನ್ಸ್ ಮಾಡೋ ಮೂಲಕ ಕನ್ಸಾಲಿಡೇಟ್ ಆಗುವಂತ ಲಕ್ಷಣವನ್ನು ತೋರಿಸ್ತಾ ಇದೆ. ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, zero point three three percent positive ಇದೆ, ಇಲ್ಲ ಅಂತ ಏನಲ್ಲ, ಬಟ್ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಒಂದು ಒಳ್ಳೆ ಅಪ್ ಪರ್ಫಾರ್ಮ್ ನ ಮೂಲಕ ಟ್ವೆಂಟಿ ತ್ರೀ ಏಪ್ರಿಲ್ ಅಲ್ಲಿಂದ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ. ಸ್ವಲ್ಪ ಮೇಲೆ ಹೋದ್ರು ಕೂಡ ಮತ್ತೆ ಕೆಳಗಡೆ ಬರ್ತಾ ಇದೆ. ಇದೇ ರೀತಿ ಕನ್ಸಾಲಿಡೇಷನ್ ಆಗುವಂತ ಲಕ್ಷಣವನ್ನ ನಮ್ಮ ಮಾರ್ಕೆಟ್ ತೋರಿಸ್ತಾ ಇದೆ. ನಮ್ಮ ಮಾರ್ಕೆಟ್ ಅಂತ ಅಷ್ಟೇ ಅಲ್ಲ, ಹಲವಾರು ಎಮರ್ಜಿಂಗ್ ಮಾರ್ಕೆಟ್ಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದೆ. ಅದಕ್ಕೆ ಕಾರಣ ಗ್ಲೋಬಲ್ ಅನ್ಸರ್ಟನಿಟೀಸ್. ಇನ್ನು ನಿಮ್ಗೆಲ್ರಿಗೂ ಗೊತ್ತಿರೋ ಈ ವಾರ ಆರ್ ಬಿ I ಇಂದ ಒಂದು ಬಿಗ್ ಅಪ್ಡೇಟ್ ಕೂಡ ಬರಬೇಕಾಗಿದೆ. ಎಂ ಪಿ ಸಿ ಮೀಟಿಂಗ್ ನ ಔಟ್ಕಮ್ ಆರನೇ ತಾರೀಕು ಅಂದ್ರೆ ಶುಕ್ರವಾರ. ಅದರಲ್ಲಿ ಏನ್ ಬರುತ್ತೆ ಅನ್ನುವಂತ ಕಾಷನ್ ಕೂಡ ಇದ್ದೇ ಇರುತ್ತೆ, ಎಚ್ಚರಿಕೆ. ಯಾಕೆಂತಂದ್ರೆ ಇಂತಹ ಸಂದರ್ಭದಲ್ಲಿ, ದೊಡ್ಡ ನ್ಯೂಸ್ ಬರುವಂತ ಸಂದರ್ಭದಲ್ಲಿ ಟ್ರೇಡರ್ಸ್ ಬಿಗ್ ಪೊಸಿಷನ್ ಗಳನ್ನ ಹೋಲ್ಡ್ ಮಾಡಕ್ ಹೋಗೋದಿಲ್ಲ. ಯಾಕಂದ್ರೆ ಅಲ್ಲಿ ಪಾಸಿಟಿವ್ ಬಂದ್ರೆ ಪಾಸಿಟಿವ್ ಆಗ್ಬೋದು ಮಾರ್ಕೆಟ್, ನೆಗೆಟಿವ್ ಬಂದ್ರೆ ನೆಗೆಟಿವ್ ಆಗ್ಬೋದು. ಹಾಗಾಗಿ ಇಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಪೊಸಿಷನ್ಸ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ಹಿಂದೇಟ್ ಹಾಕ್ತಾರೆ. ಹಾಗಾಗಿ ಮಾರ್ಕೆಟ್ ಯೂಶಲಿ ಕಾಶಿಯಸ್ ಆಗಿ ಮೂವ್ ಆಗುತ್ತೆ. ಅದೇ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಿದೆ ಅಂತ ಹೇಳ್ಬೋದು ಈಗ. ಬಟ್ ನೋಡೋಣ, ಶುಕ್ರವಾರದ ನಂತರ ಏನಾದ್ರೂ ಪರ್ಫಾರ್ಮೆನ್ಸ್ ಚೇಂಜ್ ಆಗುತ್ತಾ ಅಂತ. ಇವತ್ತಂತೂ ನೆಗೆಟಿವ್ ಇದೆ ಸ್ವಲ್ಪ ಮಟ್ಟಿಗೆ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಸೆಬಿಯಿಂದ ಒಂದು ಸುದ್ದಿ ಬಂದಿದೆ ನೋಡಬಹುದು. SEBI to soon decide on lenient delisting norms for P S Us with high promoter holding. Especially ಇದು ಡಿಲಿಸ್ಟಿಂಗ್ ಗೆ ಸಂಬಂಧಪಟ್ಟಂತೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ಅಲ್ಲಿ ಒಂದಷ್ಟು ಲೀನಿಯನ್ಸ್ ಅನ್ನ ತರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಇದು ಪಿ ಎಸ್ ಯು ಕಂಪನಿಗಳಿಗೆ, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅಂದ್ರೆ ಸರ್ಕಾರಿ ಕಂಪನಿಗಳಿಗೆ ಎಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಹೈ ಇದೆಯೋ ಅಂತ ಕಡೆ ವಾಲಂಟರಿಲಿ ಡಿಲಿಸ್ಟಿಂಗ್ ಗೆ ಸಂಬಂಧಪಟ್ಟ ನೆಕ್ಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ನಿರ್ಧಾರವನ್ನ ತಗೊಳ್ಬಹುದು ಅಂತ ಬಂದಿದೆ. ನೋಡೋಣ ಏನು ನಿರ್ಧಾರವನ್ನ ತಗೊಳುತ್ತೆ ಜೂನ್ ಹದಿನೆಂಟಕ್ಕೆ ಸೆಬಿ ಅಂತ. ನಂತರ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ಇದು ಗವರ್ನಮೆಂಟ್ ಬಾಂಡ್ಸ್ ಗೆ ಸಂಬಂಧಪಟ್ಟಂತಹ ಸುದ್ದಿ. ಈ ಕ್ವಾರ್ಟರ್ ಅಲ್ಲಿ F P Is government bond ನ ಭರ್ಜರಿಯಾಗಿ ಸೆಲ್ ಮಾಡಿದ್ದಾರೆ ಅಂತ ರಿಪೋರ್ಟ್ ಇದೆ. F P I sell record sum in government bonds this quarter since global index inclusion. Global index ಅಲ್ಲಿ ಇನ್ಕ್ಲೂಡ್ ಆದ ನಂತರ ದೊಡ್ಡ ಮಟ್ಟದ ಸೆಲ್ ಆಫ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ತಿದೆ ಈ ರಿಪೋರ್ಟ್. ನೋಡಬಹುದು, ಅಕಾರ್ಡಿಂಗ್ ಟು ಸಿಸಿಎಲ್ ಅಥವಾ C C I L, Clearing Corporation of India, ಇಪ್ಪತ್ತೈದು ಸಾವಿರದ ಐನೂರ ನಲವತ್ಮೂರು ಕೋಟಿ ವರ್ತ್ ಆಫ್ ಬಾಂಡ್ಸ್ ಅನ್ನು ಮಾರಾಟ ಮಾಡಿದ್ದಾರೆ ಫಾರಿನ್ ಇನ್ವೆಸ್ಟರ್ಸ್. ಈ ಬಗ್ಗೆ ಈ ರಿಪೋರ್ಟ್ ಬೆಳಕು ಚೆಲ್ತಾ ಇದೆ. ಇನ್ನು ವೋಡಾಫೋನ್ ಐಡಿಯಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಸಾಕಷ್ಟು ಸುದ್ದಿಗಳು ಸ್ಟಾಕ್ ಗೆ ಬರ್ತಾ ಇರ್ತವೆ, ಸ್ಟಾಕ್ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ಮಾಡ್ತಾ ಇರುತ್ತೆ. ಇವತ್ತು ಕಂಪನಿಗೆ ಸಂಬಂಧಪಟ್ಟಂತೆ ನೆಗೆಟಿವ್ ಸುದ್ದಿ ಬಂತು, ಸ್ಟಾಕ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದೆ.
ನೋಡಬಹುದು, Telecom Minister Scindia rules out any more government relief for Voda Idea report. ಇದು ರಿಪೋರ್ಟ್ಸ್ ಮೂಲಕ ಬಂದಂತಹ ಸುದ್ದಿ. ಟೆಲಿಕಾಂ ಮಿನಿಸ್ಟರ್ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ವೋಡಾಫೋನ್ ಐಡಿಯಾಗೆ ಇನ್ನು ಯಾವುದೇ ರಿಲೀಫ್ ಕೊಡುವಂತ ಚಾನ್ಸಸ್ ಸರ್ಕಾರದ ಮುಂದೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಅಂತ ರಿಪೋರ್ಟ್ ಹೇಳ್ತಿದೆ. ಹೀಗಾಗಿ around four percent down fall ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸಾಕಷ್ಟು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತಹ ಕಂಪನಿ, ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದು ಸರ್ವೈವಲ್ ಆಗುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.